ಹಾಯ್ ಹಲೋ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ ಅನಾಮಿಕಾ ಅನು. ಅಭಿವ್ಯಕ್ತಿ ಕಥಾಲೋಕಕ್ಕೆ ಸ್ವಾಗತ. ಇನ್ನು ಯಾರೆಲ್ಲ ಈ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಪ್ರೋತ್ಸಾಹ ನೀಡಿ. ಇಲ್ಲಿ ಪ್ರಸಾರವಾಗುವ ಕಥೆಗಳನ್ನು ಕೇಳಿ ನಿಮಗೆ ಇಷ್ಟವಾದರೆ ಲೈಕ್ ಕೊಟ್ಟು ಕಮೆಂಟ್ ಮಾಡಿ, ಹೆಚ್ಚು ಹೆಚ್ಚು ಶೇರ್ ಮಾಡುವುದರ ಮೂಲಕ ನಮಗೆ ಮತ್ತಷ್ಟು ಪ್ರೋತ್ಸಾಹ ನೀಡೋದನ್ನು ಮರಿಬೇಡಿ. ಸೂತಪುತ್ರ ಕರ್ಣ ಕಥೆಯ ನಲವತ್ತೆಂಟನೇ ಅಧ್ಯಾಯವನ್ನು ನೀವೆಲ್ಲರೂ ಕೇಳಿ ಆನಂದಿಸಿದ್ದೀರಾ ಅಂತ ಭಾವಿಸ್ತೇನೆ. ಹಾಗಾದರೆ ನಲವತ್ತೊಂಬತ್ತನೇ ಅಧ್ಯಾಯವನ್ನು ಶುರು ಮಾಡೋಣ. ಇಂದು ನನಗೇನು ತಿಳಿಯಲ್ಲ, ನೀನೇನು ಕೆಲಸ ಮಾಡು ಅಂತೀಯೋ ಅದನ್ನು ನಾನು ಮಾಡ್ತೀನಿ, ಆದರೆ ಎಂದು ಮಾತು ನಿಲ್ಲಿಸ್ದ ಕರ್ಣ. ಆದರೆ ಹೋದರೆ ಏನು ನಿಂದು? ತೀರಾ ಸನಿಹ ಬಂದು ಕೇಳಿದಾಗ ಒಸಿ ದೂರನೇ ನಿಂತ್ಕೊಂಡು ಏಳು ಎಂದು ತೊದಲಿದ ಕರ್ಣ. ಹುಂಬಾ, ಹೆದರ್ತಾ ಇದ್ದೀಯಾ? ನನಗೇನು ಗೊತ್ತಿಲ್ಲ ದಡ್ಡ ಅನ್ನೋದನ್ನೆಲ್ಲ ನೀನು ನಿನ್ನ ಮನಸ್ಸಿನಿಂದ ತೆಗೆದುಹಾಕು ಎಂದಳು ಅವನ ಚಿಗುರು ಮೀಸೆಯನ್ನ ತಿರುವುತ್ತಾ. ಅದಂಗಲ್ಲ, ನಿನ್ ದುಡ್ಡಲ್ಲಿ ನಾವು ಜೀವನ ಮಾಡ್ತಿದ್ದೀವಿ ಅನ್ಸುತ್ತಲ್ವಾ ಎಂದ ಸ್ವಾಭಿಮಾನಿ ಕರ್ಣ. ಅಪ್ಪನ ಹತ್ರ ಇರೋ ಆಸ್ತಿ ಹಾಡಿ ಜನ ದುಡ್ದಿರೋದು, ನನ್ನ ಪಾಲಿನ ಆಸ್ತಿನಲ್ಲಿ ಏನು ನಾವೇ ತಿನ್ನಲ್ಲ, ಸ್ವಲ್ಪ ದಿನ ಅಷ್ಟೇ ಹಾಡಿ ಜನ ನಮ್ಮ ಕಡೆ ಬರೋ ಹಾಗೆ ಆಗಲಿ, ಅವ್ರಿಗೇನೆಲ್ಲ ಬೇಕೋ ಎಲ್ಲ ಅನುಕೂಲ ಮಾಡಿಕೊಡೋಣ. ಕರ್ಣ, ಒಬ್ಬೊಬ್ರಿಗೆ ಇಷ್ಟಿಷ್ಟು ಅಂತ ಒಂದೇ ಸಲ ಕೊಟ್ಬಿಟ್ರೆ ಹಾಡಿ ಜನಕ್ಕೆ ಉಳಿತಾಯ ಮಾಡೋಕೆ ಬರಲ್ಲ, ಅದನ್ನು ಚಾಂಬನ್ ಸಾರಾಯಿ ಅಂಗಡಿಗೆ ಕೊಡ್ತಾರೆ ಅಷ್ಟೇ. ಅವರಿಗೆ ಜೀವನದ ಮಹತ್ವ ಗೊತ್ತಾಗಬೇಕು. ಸಹಾಯ ಯಾವತ್ತೂ ಹಣದ ರೂಪದಲ್ಲಿ ಮಾಡಬಾರ್ದು. ಒಂದೇ ಸಲ ದೊಡ್ಡ ಮೊತ್ತ ಕೈಗೆ ಸಿಕ್ಕರೆ ಅದನ್ನು ಹೇಗೆ ನಿಭಾಯಿಸಬೇಕು ಅನ್ನೋ ಬುದ್ಧಿವಂತಿಕೆ ಇಲ್ಲ ಅವ್ರಿಗೆ. ಬರೋ ನುಚ್ಚು ಕೂಲಿ ಪುಡಿಕಾಸನ್ನೇ ಇಟ್ಕೊಳ್ಳಲ್ವಾ? ಅವರಿಗೆಲ್ಲ ಒಂದು ಸುಂದರ ಬದುಕು ಇಟ್ ಕಟ್ಕೊಡೋದೇ ನನ್ನ ಉದ್ದೇಶ ಎಂದಳು ಇಂದುಮತಿ. ಹಾಡಿ ಜನನ ಎಷ್ಟು ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೀಯಾ ಎಂದವನನ್ನು ಅಪ್ಪಣೆ ಇಲ್ಲದೆ ತಬ್ಬಿಕೊಂಡಿದ್ದಳು ಇಂದುಮತಿ. ಕರ್ಣ ಕೂಡ ಲಘುವಾಗಿ ತಬ್ಬಿಕೊಳ್ಳುತ್ತಾ ಕಣ್ಮುಚ್ಚಿದ, ಪ್ರೇಮದ ಸುಂದರ ಅನುಭೂತಿ ಅನುಭವಿಸುತ್ತಾ. ಇತ್ತ ಗೌಡ್ರು ಮಗಳಿಗೆ ಕೊಟ್ಟ ಮಾತಿನಂತೆ ಹೆಂಡತಿ ಸೊಸೆಗೆ ಬೈಯದೆ ಶ್ರೀನಿವಾಸನಿಗೆ ಬುದ್ಧಿ ಹೇಳಿ ಆ ದಿನ ಸಂಜೆ ಪೇಟೆಯಲ್ಲಿ ಕೊಡುವಂತೆ ಹೆಚ್ಚು ಕೂಲಿ ಕೊಟ್ಟು ಕಳಿಸಿದ್ರು. ಸಂಜೆ ಕರ್ಣ, ಕಲ್ಯಾಣಿ, ಸೇವಂತಿ, ನಿಂಗಿ, ಕೆಂಚ, ಗಂಗೆ ಮಕ್ಕಳು ಎಲ್ಲರನ್ನೂ ಕೂರಿಸಿ ಇಂದುಮತಿ, ಸುಬ್ರಜಿತ್ ಇಬ್ಬರು ಎಲ್ಲರ ಕೈಗೂ ಸ್ಲೇಟು ಬಳಪ ಕೊಟ್ಟು ಅಕ್ಷರಾಭ್ಯಾಸ ಶುರು ಮಾಡಿದ್ರು. ಕೆಲಸ ಮುಗಿಸಿ ಬಂದ ಹಾಡಿಯ ಜನರೆಲ್ಲ ಮಾರು ದೂರದಲ್ಲಿ ನಿಂತು ಹೊಸ ಆವಿಷ್ಕಾರವನ್ನು ನೋಡ್ತಾ ಹಾಗೆ ನೋಡ್ತಾ ಇದ್ರು. ಅ ಆ ಎಂದು ಹೇಳಿಕೊಡುವಾಗ ಮಕ್ಕಳು ತಾವು ಕೂಡ ಹೇಳ್ತಾ ಇದ್ರೆ ಮಕ್ಕಳ ಹೆತ್ತವರು ಏ ಸುಮ್ಮನೆ ಬಾ ಎಂದು ಮಕ್ಕಳಿಗೆ ಎರಡೇಟ್ ಕೊಟ್ಟು ಇಂದುಮತಿ ಎಲ್ಲರ ಜೊತೆ ಕುಳಿತು ಅವರಂತೆ ಊಟ ಮುಗಿಸಿದ ಮೇಲೆ ನಾವು ಕೆಂಚನ ಮನೇಲಿ ಮಲಗಿರ್ತೀವಿ, ನೀವಿಲ್ಲಿ ಮಲ್ಕೊಳ್ಳಿ ಎಂದು ಹೊರ ನಡೆದರು.
ಇಬ್ಬರು ಅದೆಷ್ಟೋ ದಿನ ಏಕಾಂತವಾಗಿ ಭೇಟಿಯಾಗಿದ್ರೂ ಆ ದಿನ ಇಬ್ಬರಲ್ಲೂ ಸಣ್ಣ ಕಂಪನ. ಇಂದುಮತಿಯ ಮುಖದ ಮೇಲೆ ನಾಚಿಕೆ ನಾಟ್ಯವಾಡ್ತಾ ಇತ್ತು. ಮಾರನೇ ದಿನ ಕರ್ಣನನ್ನ ಹಾಡಿಯಲ್ಲಿ ಬಿಟ್ಟು ಸುಬ್ರಜಿತ್ ಇಂದುಮತಿ ಇಬ್ಬರು ನಡೆದುಕೊಂಡೇ ರಸ್ತೆಯ ಕಡೆ ಹೊರಟಾಗ ಅದನ್ನು ನೋಡಿದ ಗೌಡರು ಚೆನ್ನಯ್ಯನನ್ನ ಕರೆದು, ಅವರನ್ನ ಪೇಟೆಗೆ ಜೀಪಲ್ಲಿ ಕರ್ಕೊಂಡು ಹೋಗ್ಬಾ ಎಂದರು. ಅದರಂತೆಯೇ ಚೆನ್ನಯ್ಯ ಜೀಪಿನಲ್ಲಿ ಪೇಟೆಗೆ ಕರೆದುಕೊಂಡು ಹೋದ. ಇಂದುಮತಿ ಸುಬ್ರಜಿತ್ ಇಬ್ಬರು ಮನೆಗೆ ದಿನಸಿ, ಎಲ್ಲರಿಗೂ ಬಟ್ಟೆಗಳು, ಕಾಫಿ ತೋಟಕ್ಕೆ ಬೇಕಾದ ಔಷಧಿ, ಕತ್ತರಿ ಮತ್ತಿತರ ಸಾಮಗ್ರಿಗಳನ್ನೆಲ್ಲ ಕೊಂಡು ಜೀಪು ಕೊಳ್ಳಲು ಚೆನ್ನಯ್ಯನ ಸಹಾಯದಿಂದಲೇ ಮಧ್ಯವರ್ತಿಯ ಸಹಾಯದಿಂದ ಅಡ್ವಾನ್ಸ್ ಹಣವನ್ನು ಕೊಟ್ಟು ಹಾಡಿಗೆ ಹಿಂತಿರುಗುವಷ್ಟರಲ್ಲಿ ಸಂಜೆಯಾಗಿತ್ತು. ಅಂದಿನಿಂದ ಇಂದುಮತಿ ಹೇಳಿಕೊಟ್ಟಂತೆ ಕಲ್ಯಾಣಿ ಅಡುಗೆ ಮಾಡಲಾರಂಭಿಸಿದ್ಲು. ಅಡುಗೆಯ ಘಮ ಅಕ್ಕಪಕ್ಕದ ಬೀದಿಗಳಿಗೂ ಬಡಿದಾಗ ಹಾಡಿಯ ಜನಗಳ ಬಾಯಲ್ಲಿ ನೀರು. ಇಂಥ ಊಟನ ಜನ್ಮದಾಗ ಮಾಡಿರಲಿಲ್ಲ ಎನ್ನುತ್ತಾ ಬಾಯಿ ಚಪ್ಪರಿಸಿ ತಿಂದಿದ್ರು ಎಲ್ಲರೂ. ಹೊಟ್ಟೆ ತುಂಬ ಊಟ, ಕೈ ತುಂಬ ಕೆಲಸ, ಸಂಜೆಯಾದರೆ ಅಕ್ಷರಾಭ್ಯಾಸ, ರಾತ್ರಿ ನೆಮ್ಮದಿಯಾದ ನಿದ್ರೆ, ಇದೇ ಸ್ವರ್ಗ ಅನ್ನಿಸ್ತಿತ್ತು. ಲಲಿತೆಗೆ ಇಂದುಮತಿಯನ್ನು ಭೇಟಿಯಾಗಲು ಆಗಿರಲಿಲ್ಲ. ಶ್ರೀನಿವಾಸ ಲಲಿತೆಯ ಜೊತೆ ಸುಖ ಸಂಸಾರಿಯಾಗಿದ್ದ. ಗೌಡರು ಅವನಿಗೆ ವಿದ್ಯಾಭ್ಯಾಸ, ಕೆಲಸದ ನೆಪದಲ್ಲಿ ಪೇಟೆಗೆ ಹೋಗಲು ಹೇಳಿದ್ರು. ವಾರ ಹೀಗೆ ಕಳೆಯಿತು. ಮತ್ತೊಂದು ದಿನ ಇಂದುಮತಿ ಸುಬ್ರಜಿತ್ ಇಬ್ಬರು ಪೇಟೆಗೆ ಹೊರಟರು. ಚೆನ್ನಯ್ಯನನ್ನು ಕಳೆದ ಬಾರಿಯಂತೆ ಗೌಡರು ಹೋಗಲು ಹೇಳಿದಾಗ, ಅಪ್ಪ, ನಮಗೆ ಓಡಾಡೋಕೆ ಅಂತ ಜೀಪ್ ತಗೋತಾ ಇದ್ದೀವಿ, ನೀವು ಬಂದಿದ್ರೆ ಚೆನ್ನಾಗಿರೋದು ಎಂದಳು ಇಂದುಮತಿ. ಗೇಟಿನಿಂದ ಹೊರಗೆ ನಿಂತು ಮಾತನಾಡ್ತಿದ್ದ ಮಗಳನ್ನ ಕಿಟಕಿಯಿಂದಲೇ ನೋಡಿ ಸಮಾಧಾನ ಪಟ್ಕೊಂಡ್ರು ಕೃಷ್ಣವೇಣಿ. ಸುಬ್ರಜಿತ್ ಮುಖ ನೋಡಿ ಗೌಡರು ಮಗಳ ಜೊತೆ ಹೋಗುವ ಮನಸ್ಸಿದ್ರೂ ನಿರಾಕರಿಸಿದಾಗ, ಎಲ್ರಿಗಿಂತ ಮೊದಲು ನಿನ್ ಜೊತೆ ಈ ಹಾಡಿಗೆ ಬಂದೋನು ನಾನು ಕಣೋ ತಿರುಮಲ, ನೀನ್ ಮಾಡಿರೋ ಕರ್ಮಾನೆಲ್ಲ ಕಟ್ಟೋಕೆ ಅಂತಾನೆ ಕಳಿಯೋಕೆ ಅಂತಾನೆ ನಿನ್ನ ಮಗಳು ಹುಟ್ಟಿದಾಳೆ ಬಾ ಎಂದ ಸುಬ್ರಜಿತ್. ಒಪ್ಪಿಕೊಂಡು ಗೌಡರು ಜೀಪು ಚಲಾಯಿಸುತ್ತಾ ಪೇಟೆಗೆ ಬಂದರು. ಭಾಗ್ಯವತಿ ಕೂಡ ಜೀಪು ಕೊಳ್ಳುವಲ್ಲಿಗೆ ಬಂದು ಹಾರೈಸಿದ್ರು. ಸತ್ಯವತಿ ಮಾತ್ರ ಮೊಮ್ಮಗಳು ಜಾತಿ ಬಿಟ್ಟು ಹೋಗಿದ್ದಕ್ಕೆ ಮುನಿಸಿಕೊಂಡಿದ್ರು. ಭಾಗ್ಯವತಿ ಮಾತ್ರ ಅತ್ತೆಯ ವಿರೋಧದ ನಡುವೆಯೂ ಬಂದು ಇಂದುಮತಿಗೆ ಹಾರೈಸಿದ್ರು. ನೀವು ಹೋಗಿ, ನಂಗೊಸಿ ಕೆಲಸ ಇದೆ, ಮುಗಿಸ್ಕೊಂಡು ಬರ್ತೀವಿ ಎಂದು ಗೌಡರು ಚೆನ್ನಯ್ಯ, ಸುಬ್ರಜಿತ್ ಮತ್ತು ಇಂದುಮತಿ ಮೂವರನ್ನ ಕಳಿಸಿದ್ರು. ಡೀಸೆಲ್ ಸಿಗುವುದಿಲ್ಲ ಎಂದು ಒಂದು ದೊಡ್ಡ ಕ್ಯಾನಿನಲ್ಲಿ ಡೀಸೆಲ್ ಕೊಂಡು ಮಾವ ಸೊಸೆ ಇಬ್ಬರು ಹಾಡಿ ಕಡೆ ಪಯಣ ಬೆಳೆಸಿದ್ರೆ, ಗೌಡರು ದಾನೇಶಪ್ಪ ಸಾಹುಕಾರ್ ಮನೆ ಕಡೆ ಪಯಣ ಬೆಳೆಸಿದ್ರು. ಶಾಸಕರಿಗೆ ಭಾಸ್ಕರನ ಮುಖಾಂತರ ಗೌಡರ ಪತ್ರ ತಲುಪಿದ್ರಿಂದ ಮುನಿಸಿಕೊಂಡಿದ್ರು. ಚಿನ್ನದ ಮೊಟ್ಟೆ ಇಡುವ ಕೋಳಿ ಕೈತಪ್ಪಿ ಹೋಗಿದ್ದಕ್ಕೆ. ಆದರೆ ಗೌಡರು ಪ್ರತಿ ಚುನಾವಣೆಯಲ್ಲಿಯೂ ಪಕ್ಷಕ್ಕೆ ಹಣ ಕೊಡ್ತಾ ಇದ್ದರಿಂದ ತೀರಾ ನಿಕೃಷ್ಟವಾಗಿ ಎದುರು ಹಾಕಿಕೊಳ್ಳಲಾಗದೆ ಅವರನ್ನ ಸ್ವಾಗತಿಸಿದ್ರು.
ಬಿಡಿ ಗೌಡ್ರೆ, ಈಗಿನ ಕಾಲದಲ್ಲಿ ಓದಿದ ಹೆಣ್ಮಕ್ಳೇ ಹೀಗೆ ಪ್ರೀತಿ ಪ್ರೇಮ ಅಂತ ಯಾರ್ಯಾರನ್ನೋ ಕಟ್ಕೊಂಡು ಹೋಗ್ತಾರೆ. ಆದರೆ ಪಕ್ಷದಲ್ಲಾಗಲಿ ಹೊರಗಡೆ ಆಗಲಿ ಈ ವಿಷಯ ಗೊತ್ತಾಗೋದು ಬೇಡ. ಆಮೇಲೆ ಗೌಡ್ರು ಮಗಳು ಹರಿಜನರ ಹುಡುಗನ ಮದುವೆ ಆಗಿದ್ದಾಳೆ ಅಂದರೆ ನಿಮಗೆ ದೊಡ್ಡ ಹೊಡೆತ ಬೀಳುತ್ತೆ. ಈ ವಿಷಯ ಗುಟ್ಟಾಗೇ ಇರಲಿ ಎಂದು ಸಲಹೆ ಇತ್ತರು ದಾನೇಶಪ್ಪ ಸಾಹುಕಾರ್. ಪತ್ರ ತಲುಪಿದ ಮೇಲೆ ನೀವು ಹಾಡಿಗೆ ಬರಲಿಲ್ಲ, ಎಲ್ಲಿ ನನ್ನ ಮೇಲೆ ಕೋಪ ಮಾಡ್ಕೊಂಡಿದ್ದೀರೋ ಅನ್ಕೊಂಡಿದ್ದೆ. ನಿಮ್ಮ ಮಾತು ಕೇಳಿದ ಮೇಲೆ ಸಮಾಧಾನ ಆಯಿತು ಎಂದರು ಗೌಡರು. ನಿಮ್ದೇನು ತಪ್ಪಿದೆ ಗೌಡ್ರೆ ಇದರಲ್ಲಿ? ನಾನು ಕರೆದಿದ್ದಕ್ಕೆ ನೀವು ಚುನಾವಣೆ ಪ್ರಚಾರಕ್ಕೆ ಅಂತ ಬಂದ್ರಿ. ಆದರೆ ನೋಡಿ, ನಿಮ್ಮನೇಲಿ ಎಂಥ ದೊಡ್ಡ ಅವಘಡ ಆಗೋಯ್ತು. ಹಾಗೆ ನೋಡಿದ್ರೆ ನಾನು ನಿಮ್ಮನ್ನು ಕ್ಷಮೆ ಕೇಳಬೇಕು. ಸಾಹುಕಾರರು ಕೈ ಜೋಡಿಸಿದಾಗ ಗೌಡರು, ಸಾಹುಕಾರ್ರೆ ನೀವು ಬೇಸರ ಮಾಡ್ಕೋಬೇಡಿ, ನಿಮ್ಮ ತಪ್ಪೇನೂ ಇಲ್ಲ, ಎಲ್ಲ ನನ್ನ ಹಣೆ ಬರಹ. ನೀವು ಹೇಳ್ದಂಗೆ ಇಸಿಯ ಗುಟ್ಟಾಗಿಡ್ತೀನಿ, ಮೊದಲಿನಂಗೆ ಆಡಿ ಬಿಟ್ಟಿರಂಗಿಲ್ಲ, ನಾನು ಹೊರಡ್ತೀನಿ ಎಂದು ಎದ್ದರು ಗೌಡರು. ಹೊರಡಲೆಂದು ಎದ್ದ ತಿರುಮಲೇಗೌಡರು, ಸಾಹುಕಾರ್ರೆ, ನಮ್ಮ ಮನೇಲಿ ಇವು ಇರೋದು ಸುರಕ್ಷಿತ ಅಲ್ಲ. ಆಗಲೇ ಮಗಳು ಕಾಲು ಭಾಗ ಆಸ್ತಿನ ಇಸ್ಕೊಂಡಿದ್ದಾಳೆ, ಮತ್ತೆ ಇವು ಅವಳ ಕೈಗೆ ಸಿಕ್ಕರೆ ಮತ್ತೇನಾದರೂ ಮಾಡ್ತಾಳೆ, ಒಸಿ ದಿನ ನಿಮ್ತಾವಿಟ್ಕೊಳ್ಳಿ ಎಂದರು. ಕೊಡಿ ಗೌಡ್ರೆ, ತಿಜೋರಿಲಿ ಸುರಕ್ಷಿತವಾಗಿಡ್ತೀನಿ, ನಾನೇ ಹೇಳೋಣ ಅನ್ಕೊಂಡಿದ್ದೆ, ನೀವೇನನ್ಕೋತೀರೋ ಅಂತ ಹೇಳಲಿಲ್ಲ ಎಂದರು ದಾನೇಶಪ್ಪ ಸಾಹುಕಾರ್. ಅಲ್ಲಿಂದ ಹೊರಟ ಗೌಡರ ಮನಸ್ಸಿನಲ್ಲಿ ನೂರಾರು ಪ್ರಶ್ನೆಗಳ ದ್ವಂದ್ವ. ತರ್ಕಕ್ಕೆ ಅವಕಾಶವನ್ನೇ ಕೊಡದೆ ಹಾಡಿಯ ಕಡೆ ನಡೆದ್ರು. ತಲೆಯಲ್ಲಿ ಒಂದು ನಿರ್ಧಾರವಂತೂ ಗಟ್ಟಿಯಾಗಿತ್ತು. ಸರಿಯಾದ ಸಮಯದ ಅವಕಾಶಕ್ಕಾಗಿ ಹೊಂಚು ಹಾಕಿ ಕಾಯ್ತಾ ಇದ್ರು. ಇತ್ತ ಸುಬ್ರಜಿತ್, ಇಂದುಮತಿ, ಚೆನ್ನಯ್ಯ ಹಾಡಿಗೆ ಜೀಪಿನಲ್ಲಿ ಬಂದಾಗ ಮಕ್ಕಳಿರ್ಲಿ ದೊಡ್ಡವರು ಕೂಡ ಜೀಪಿನ ಹಿಂದೆ ಓಡಿದ್ರು. ಜೀಪು ಕರ್ಣನ ಮನೆ ಮುಂದೆ ನಿಂತಾಗ ಎಲ್ಲರಿಗೂ ಮುಖಕ್ಕೊಡೆದ ಅನುಭವ ಆಗಿತ್ತು. ನಾವು ಕರ್ಣನ ದ್ವೇಷ ಮಾಡಿ ತೆಪ್ಪು ಮಾಡಿದ್ವಿ, ಅವನ ಜೊತೆ ಇದ್ದಿದ್ರೆ ನಮಗೂ ವಸಿ ನೆಮ್ಮದಿ ಸಿಗೋದು ಎನಿಸಿತ್ತು ಹಾಡಿಯ ಜನರಿಗೆ. ಗೌಡ್ರು ಮನೆ ಮಗ್ಲಲ್ಲಿ ನಿಂತಿರ್ತಿದ್ದ ಮೋಟ್ರು ಗಾಡಿನ ನೋಡ್ದಾಗೆಲ್ಲ ಮುಟ್ಟೋ ಆಸೆ ಆಗ್ತಿತ್ತು. ಆದರೆ ಇವತ್ತು ನಮ್ಮನೆಗೂ ಅಂಥದ್ದೇ ಕನಸ್ನಾಗೂ ಅನ್ಕೊಂಡಿರ್ಲಿಲ್ಲ ಇಂಥ ಒಂದಿನ ಬರುತ್ತೆ ಅಂತ ಎಂದುಕೊಂಡ ಕರ್ಣ. ಪೂಜೆಯ ನಂತರ ನೆರೆದಿದ್ದವರಿಗೆಲ್ಲ ಕಡಲೆ ಬೆಲ್ಲ ಸಿಹಿ ಹಂಚಿದಾಗ ಮಾತ್ರ ಹಾಡಿಯ ಜನರು ಕೈ ನೀಡಿ ಪಡೆದುಕೊಂಡ್ರು. ಸುಬ್ರಜಿತ್ ಎಲ್ಲರನ್ನ ಕೂರಿಸಿಕೊಂಡು ಒಂದು ಸುತ್ತು ಕರೆದುಕೊಂಡು ಹೋಗಿ ಬಂದು ಕರ್ಣನಿಗೆ ಡ್ರೈವಿಂಗ್ ಕಲಿಸಲಾರಂಭಿಸಿದ್ದ. ಇತ್ತ ಇಂದುಮತಿ ಸಂಜೆಯ ಶಾಲೆ ಶುರು ಮಾಡಿದ್ಲು. ಹಾಡಿಯ ಜನರಲ್ಲಿ ಗುಸುಗುಸು ಶುರುವಾಗಿತ್ತು. ಗೌಡ್ರೆ ಮಗಳ ಜೊತೆ ಹೋಗಿದ್ರಂತೆ ಮೋಟ್ರು ಗಾಡಿ ತರಕ್ಕೆ, ಚೆನ್ನಯ್ಯನ್ನೂ ಕಳಿಸಿದ್ರಂತೆ. ಏಟಾದ್ರೂ ಮಗಳಲ್ವಾ, ಅವರೇ ತಗ್ಗಿ ಹೊಂದ್ಕತ್ತಿದ್ದಾರೆ. ಚಿಕ್ಕಮ್ಮವ್ರ ಪಾಲಿನ ಕಾಪಿ ತೋಟಕ್ಕೆ ಕೆಲ್ಸಕ್ಕೋದ್ರೆ ಏನು ಬ್ಯಾಡ ಅನ್ನಲ್ಲ. ಕರ್ಣನುವೇ ಬ್ಯಾರೆ ಕಡೆ ಭೂಮಿ ಮಾಡ್ತಾವನಂತೆ, ಇನ್ನೇನು ಕುಯ್ಲಿಗೆ ಬಂದೈತೆ ಅಂತ ಸುದ್ದಿ. ಅವ್ರಿಗೆ ಏನೇ ಕೆಲಸ ಬೇಕಿದ್ರೂ ಹೋಗಿ ಮಾಡ್ಕೊಳ್ಳೋಣ, ಕೂಲಿ ಹೆಚ್ಚಾಗೆ ಕೊಡ್ತಾರೆ.
ಮಕ್ಕಳಿಗೆ ಅಕ್ಷರನೂ ಹೇಳ್ಕೊಡ್ತಾರೆ. ಹೀಗೆ ತಲೆಗೊಂದು ಮಾತು ಶುರುವಾಗಿತ್ತು. ಇಂದುಮತಿ ತನ್ನ ಹೊಲಿಗೆ ಯಂತ್ರದ ಮೇಲೆ ಕುಳಿತು ಇಡೀ ದಿನ ಬಟ್ಟೆ ಹೊಲಿಯುವವಳು. ಕಲ್ಯಾಣಿ ಅಡುಗೆ ಮನೆ ಕೆಲಸ ಮಾಡಿದ್ರೆ ಮಿಕ್ಕವರೆಲ್ಲ ಕಾಫಿ ತೋಟದ ಕೆಲಸ, ಮಧ್ಯೆ ಬಿಡುವು ಮಾಡ್ಕೊಂಡು ಹೋಗಿ ಭತ್ತವನ್ನು ಕೊಯ್ದು ಮನೆ ಮುಂದೆ ತಂದು ಹಾಕಿದಾಗ ಜೀವಮಾನದ ಕನಸು ನನಸಾದ ಸಂಭ್ರಮ ಕರ್ಣನಿಗೆ. ಎಲ್ಲರೂ ಸೇರಿ ಮನೆ ಕಟ್ಟಲಾರಂಭಿಸಿದ್ರು. ಕಾಡಿನಿಂದ ಮರಗಳನ್ನು ಕಡಿದು ತಂದು ಭತ್ತ ಬಡಿದು ಉಳಿದ ಹುಲ್ಲನ್ನು ಮನೆಯ ಮುಂದೆ ಬಣವೆ ಮಾಡಿ ಜೋಡಿಸಿದ್ರು. ದಿನವಿಡೀ ಹೊಲಿಗೆ ಯಂತ್ರ ತುಳಿದು ಇಂದುಮತಿಯ ಕಾಲುಗಳು ಕೆಂಪಾಗಿರ್ತಿದ್ವು. ಇಷ್ಟೊಂದು ಕಷ್ಟಪಟ್ಟುಕೊಂಡು ಹೊಲಿಯೋದ್ಯಾಕೆ ಎಂದ ಕರ್ಣ. ಹಾಡಿ ಜನಗಳನ್ನ ನೋಡು, ಎಲ್ರಿಗೂ ಕೊಡೋಣ ಅಂತ ಹೊಲಿತಾ ಇದ್ದೀನಿ ಎಂದಳು ಇಂದುಮತಿ. ಅವಳ ಕಾಲುಗಳನ್ನು ತನ್ನ ತೊಡೆಯ ಮೇಲಿಟ್ಕೊಂಡು ಔಷಧಿ ಹಚ್ಚಿದ ಕರ್ಣ. ಹಗಲೆಲ್ಲ ಮೈ ಮುರಿದು ದುಡಿದರೂ ಇರುಳಾಗುತ್ತಲೇ ಮನದನ್ನೆಯ ಸಾಂಗತ್ಯ, ಬಚ್ಚಿಟ್ಟ ಬಯಕೆಗಳಿಗೆಲ್ಲ ರೆಕ್ಕೆ ಬರುವವು. ಸೇವಂತಿ ಉತ್ತಮ ಸ್ನೇಹಿತೆಯಂತಿದ್ಲು. ಇಂದುಮತಿ ಹಂತ ಹಂತವಾಗಿ ಹಾಡಿಯ ಜೀವನಕ್ಕೆ ಒಗ್ಗಿಕೊಂಡಿದ್ಲು. ಕರ್ಣನ ಮನೆ ಒಂದು ಹಂತಕ್ಕೆ ಬಂದಿತ್ತು. ಹಾಡಿಯ ಜನ ಒಬ್ಬೊಬ್ಬರಾಗಿ ಕರ್ಣನ ಕಡೆ ಕೆಲಸಕ್ಕೆ ಬರಲಾರಂಭಿಸಿದ್ರು. ಗೌಡರು ಶ್ರೀನಿವಾಸನನ್ನು ಹಾಡಿಯಲ್ಲಿ ಇರಲು ಬಿಡದೆ ಕೆಲಸದ ನೆಪ ಹೇಳಿ ಪೇಟೆಗೆ ಸಾಗ ಹಾಕಿದ್ರು. ಶ್ರೀನಿವಾಸನಿಗೆ ಅಪ್ಪನ ನಡವಳಿಕೆ ನಂಬಲು ಅಸಾಧ್ಯವಾಗಿತ್ತು. ಇಂದುಮತಿ ಎಲ್ಲರನ್ನ ಧಿಕ್ಕರಿಸಿ ಹೋದಾಗ ಅವಳನ್ನು, ಕರ್ಣನ ಕುಟುಂಬವನ್ನು ತುಂಡು ತುಂಡಾಗಿ ಕತ್ತರಿಸುವಷ್ಟು ಕೋಪ ಅವನಿಗೆ. ಗೌಡರು ತಡೆದಾಗ ಶ್ರೀನಿವಾಸನಿಗೆ ಅಪ್ಪನ ಮೇಲೆ ಕೋಪ. ಆಸ್ತಿಯನ್ನು ಇಂದುಮತಿಗೆ ಬಿಟ್ಕೊಟ್ಮೇಲಂತೂ ಅಪ್ಪ ಮಗ ಹಾವು ಮುಂಗುಸಿಯಂತಾಗಿದ್ರು. ಪೇಟೆಗೆ ಹೋದವನನ್ನು ದಾನೇಶಪ್ಪ ಸಾಹುಕಾರ್ ತಮ್ಮ ಗೆಸ್ಟ್ ಹೌಸಿಗೆ ಕರೆಸಿ ಆತಿಥ್ಯ ನೀಡಿದ್ರು. ಅಂದಿನಿಂದ ಶ್ರೀನಿವಾಸ ಸಾಹುಕಾರರಿಗೆ ಖಾಯಂ ಅತಿಥಿ. ಲಲಿತೆ ದಿನೇ ದಿನೇ ಮೈಕೈ ತುಂಬಿಕೊಳ್ಳುತ್ತಿದ್ಲು. ಗರ್ಭಿಣಿ ಸೌಂದರ್ಯ ಮುಖದ ಕಳೆ ಹೆಚ್ಚಿಸಿತ್ತು. ಈಗಂತೂ ಲಲಿತೆ ಕದ್ದು ಮುಚ್ಚಿ ಹೊರಗೆ ಭೇಟಿಯಾಗಲು ಆಗ್ತಾ ಇರಲಿಲ್ಲ. ಹಿಂದಿನಿಂದ ಸಹಾಯ ಮಾಡಿದ್ದರೆ ವಿನಃ ಗೌಡರು ಮಗಳನ್ನು ಮುಖತವಾಗಿ ಮಾತನಾಡಿಸಿಯೇ ಇರಲಿಲ್ಲ. ತಣ್ಣನೆ ಶಾಂತವಾಗಿದ್ದ ಸರೋವರದ ಒಳಗೆ ಕುದಿಯುವ ಜ್ವಾಲಾಮುಖಿಯೇ ಇದೆ ಎನ್ನುವುದು ಕೃಷ್ಣವೇಣಿಗಷ್ಟೇ ಗೊತ್ತು. ಯಾರಿಗೆ ಹೇಳೋದು? ಯಾರೂ ನನ್ನ ಮಾತನ್ನು ಕೇಳಲ್ಲ. ದಿಡ್ಡ ಗಂಡಾಂತರ ಕಾದಿದೆ. ಕೃಷ್ಣವೇಣಿ ಕ್ಷಣ ಕ್ಷಣಕ್ಕೂ ಆತಂಕದಿಂದಲೇ ದಿನ ದೂಡುವರು. ಇಂದುಮತಿಯ ಹಾಡಿಯವರಿಗೆ ಒಂದು ನಯಾ ಪೈಸೆಯನ್ನು ಕೈಗೆ ಕೊಡದೆ ಅವರಿಗೆ ಅವಶ್ಯಕತೆ ಇರುವ ಬಟ್ಟೆ, ಮಕ್ಕಳಿಗೆ ಸ್ಲೇಟು, ಬಳಪ, ಔಷಧಿಗಳು, ಹಣ್ಣುಗಳು, ಬಿಸ್ಕತ್ತು, ಬ್ರೆಡ್ಡು, ಹಾಲಿನ ಪುಡಿ, ದಿನಸಿ ಸಾಮಗ್ರಿಗಳು, ಹಾಸಿಗೆ, ಹೊದಿಕೆ ಇವೆಲ್ಲವನ್ನ ತಂದು ಕೊಡ್ತಾ ಇದ್ಲು. ಹಾಡಿಯ ಪಾಲಿಗೆ ಅವಳು ತಾಯಿಯಾಗಿದ್ಲು.
ಅಂದು ಕರ್ಣನ ಮನೆ ಕೆಲಸ ಸಂಪೂರ್ಣವಾಗಿ ಮುಗಿತಿತ್ತು. ಇಷ್ಟು ವರ್ಷ ಗೌಡರ ಮನೆ ಮುಂದೆ ಹುಲ್ಲಿಗಾಗಿ ಬೇಡ್ಕೊಂಡು ನಿಲ್ತಾ ಇದ್ದವರು ಇಂದು ಮೊದಲನೇ ಬಾರಿ ತಾವೇ ಬೆಳೆದ ಹುಲ್ ಹುಲ್ಲನ್ನ ಮನೆಯ ಮಾಳಿಗೆಗೆ ಹಾಕಿದ್ರು. ಕರ್ಣ ಜೀಪು ಓಡಿಸುವುದನ್ನು ಕೂಡ ಈಗ ಚೆನ್ನಾಗಿ ಕಲ್ತ್ಕೊಂಡಿದ್ದ. ಎಳೆಗರು ಈಗ ಕೆನೆಯುತ್ತಾ ಹಾಡಿ ತುಂಬ ಓಡಾಡ್ಕೊಂಡಿತ್ತು. ಇಂದುಮತಿ ಕರ್ಣ ಊಟದ ನಂತರ ಎಂದಿನಂತೆ ಸ್ವಲ್ಪ ದೂರ ನಡೆದುಕೊಂಡು ಹೋಗಿ ಏಕಾಂತವಾಗಿ ಸ್ವಲ್ಪ ಸಮಯ ಕಳೆದು ಹಾಡಿಗೆ ಬಂದರು. ಇಡೀ ದಿನದ ಆಯಾಸದಿಂದ ಹಾಸಿಗೆಯ ಮೇಲೆ ಮಲಗುತ್ತಲೇ ಎಲ್ಲರಿಗೂ ನಿದ್ರೆ ಆವರಿಸಿದ್ರೆ ಇಂದುಮತಿ ಕರ್ಣನ ಎದೆಯ ಮೇಲೆ ತಲೆ ಇಟ್ಟು ಮಲಗಿದವಳಿಗೆ ಒಂದು ರೀತಿಯ ಸಂತೃಪ್ತ ಭಾವ. ಕರ್ಣ, ನಿನ್ ಕನಸು ನನಸಾಗಿದೆ ಅಲ್ವಾ ಎಂದಳು ಇಂದುಮತಿ. ಹಾಡಿ ಬಗ್ಗೆ ನಾನು ಕಂಡಿದ್ದ ಕನಸು ನನಸಾಗಿದೆ ಎಂದು ಮಾತು ನಿಲ್ಲಿಸಿದವನು ಇಂದುಮತಿಯ ಗಲ್ಲ ಹಿಡ್ಕೊಂಡು ನಮ್ಮ ಕನಸು ನನಸಾಗಿಲ್ಲ ಎಂದ. ನಮ್ಮ ಕನಸ ಏನದು? ಹುಬ್ಬೇರಿಸಿ ಕೇಳಿದ್ಲು ಇಂದು. ದೃಷ್ಟಿ ಬೆರೆಸಿದ ಕರ್ಣ. ಅವನ ಕಣ್ಣಿನ ಮೋಡಿಗೆ ವಶವಾದವಳಂತೆ ಬೆನ್ನು ತಬ್ಬಿದಳು ಇಂದುಮತಿ. ಕಾಪಿಟ್ಟು ಕಾಯ್ದ ಬಯಕೆಗಳಿಗೆ ಜೀವ ಬಂದಿತ್ತು. ಕರ್ಣನ ನಿಶ್ವಾಸಕ್ಕೆ ಉಚ್ಛ್ವಾಸವಂತೆ ಇಂದು ಅವನೆದೆಗೂಡಲ್ಲಿ ಹುದುಗಿ ಕಣ್ಮುಚ್ಚಿದವಳಿಗೆ ಸಂತೃಪ್ತ ನಿದ್ದೆ. ಗಾಢ ನಿದ್ರೆಯಲ್ಲಿದ್ದವರಿಗೆ ದೂರದಲ್ಲೆಲ್ಲೋ ಕೂಗಾಟ, ಕಿರುಚಾಟ, ಅಳುವಿನ ಆಕ್ರಂದನ. ಕಣ್ಬಿಡಲಾರದೆ ಬಲವಂತವಾಗಿ ಕಣ್ಬಿಟ್ಟರೆ ಉಸಿರಾಡಲೂ ಆಗದಷ್ಟು ಗಾಢವಾಗಿ ಹೊಗೆ ತುಂಬಿಕೊಂಡಿದೆ ಮನೆಯ ತುಂಬ. ಪ್ರಯಾಸಪಟ್ಟು ಕೆಮ್ಮುತ್ತಾ ಇಬ್ಬರು ಏಳಲು ಹೋದರೆ ಹೊಗೆ ಇನ್ನಷ್ಟು ಆವರಿಸಿಕೊಂಡಿತ್ತು. ಕತ್ತೆತ್ತಿ ನೋಡಿದರೆ ಕರ್ಣ ಕಷ್ಟಪಟ್ಟು ಬೆಳೆದಿದ್ದ ಹುಲ್ಲು ಕೊಡಲಿ ಪೆಟ್ಟು ಕುಲಕ್ಕೆ ಮೃತ್ಯು ಎನ್ನೋ ಹಾಗೆ ಕರ್ಣನೇ ಬೆಳೆದ ಭತ್ತದ ಹುಲ್ಲು ಮಾಳಿಗೆ ಏರಿ ನೆರಳು ಕೊಟ್ಟಿದ್ದು ಅದೇ ಇಂದು ಇವತ್ತು ಸುಡ್ತಾ ಇತ್ತು. ಹೊರಬರಲು ಹೋದರೆ ಹೊರಗಿನಿಂದ ಚಿಲಕ ಹಾಕಿದ್ರು. ಪಕ್ಕದ ಮನೆಯಲ್ಲಿದ್ದ ಕಲ್ಯಾಣಿ, ಸುಬ್ರಜಿತ್, ಸೇವಂತಿ, ಕೆಂಚ, ನಿಂಗಿ ಎಲ್ಲರ ಆರ್ತನಾದ ಕೇಳಿಸ್ತಾ ಇತ್ತು. ಅಂದ್ರೆ ಎಲ್ಲರನ್ನು ಜೀವಂತ ಸುಡಬೇಕು ಅಂತ ಯೋಚನೆ ಹಾಕಿ ಬೆಂಕಿ ಇಟ್ಟಿರೋದಾ? ಕರ್ಣ, ಇಂದುಮತಿ ಇಬ್ಬರಿಗೂ ಕ್ಷಣಾರ್ಧದಲ್ಲಿ ಅರ್ಥವಾಗಿ ಹೋಗಿತ್ತು. ಗೋಡೆ ತುಂಬ ಎತ್ತರ ಏನೂ ಇರಲಿಲ್ಲ. ಇಂದು ನನ್ನ ಗಟ್ಟಿಯಾಗಿ ತಬ್ಕೋ, ನಾನು ಮೇಲಕ್ಕೆ ಹಾರ್ತೀನಿ, ಹೊರಿಕೋಗೋಣ ಎಂದ ಕರ್ಣ ಇಂದುಮತಿಯನ್ನು ತಬ್ಬಿಕೊಳ್ಳುತ್ತಾ. ಇಲ್ಲ ಕರ್ಣ, ಆಗ್ತಿಲ್ಲ ನನಗೆ, ನಾನು ಉಳಿಯಲ್ಲ. ಅಷ್ಟರಲ್ಲಾಗಲೇ ಹೊಗೆ ಶ್ವಾಸಕೋಶಗಳಿಗೆಲ್ಲ ಹರಡಿ ಪ್ರಾಣವಾಯುವಿನ ಕೊರತೆಯಿಂದ ಇಂದುಮತಿಗೆ ಉಸಿರಾಟದ ತೊಂದರೆ ಹೆಚ್ಚಾಗಿತ್ತು. ಇಲ್ಲ ಇಂದು, ನನ್ನ ಗಟ್ಟಿಯಾಗಿ ಹಿಡ್ಕೋ ಎಂದ ಕರ್ಣ ಒಂದು ಕೈನಿಂದ ಇಂದುಮತಿಯನ್ನ ತಬ್ಬಿ ಹೊರಗೆ ನೆಗೆಯಲು ಹೊಂಚು ಹಾಕುತ್ತಿದ್ದರೆ ಗಾಳಿ ಕ್ಷಣ ಕ್ಷಣಕ್ಕೂ ಬೆಂಕಿಯ ಕೆನ್ನಾಲಿಗೆಯನ್ನೇ ಉಲ್ಬಣ ಮಾಡುತ್ತಿತ್ತು. ಇನ್ನೇನು ಕರ್ಣ ನೆಗೆಯಬೇಕು. ಅವನೇ ಖುದ್ದಾಗಿ ಕಾಡಿನಿಂದ ಕತ್ತರಿಸಿ ತಂದು ತೊಲೆಗೆ ಹಾಕಿದ್ದ ದೊಡ್ಡ ಮರದ ತುಂಡೊಂದು ಇಬ್ಬರ ಮೇಲೂ ಬಿತ್ತು. ಹಿಂದೆಯೇ ಇನ್ನೂ ಗಟ್ಟಿಯಾಗದ ಗೋಡೆಗಳೂ ಬಿದ್ದವು. ಇಂದುಮತಿ ಆಗಲೇ ಪ್ರಜ್ಞೆ ತಪ್ಪಿದ್ಲು. ಕರ್ಣನಿಗೆ ಮೇಲೇಳಲಾರದಂತೆ ತೊಲೆಗಳು ಬಿದ್ದಾಗ ಅವನಿಗೆ ನಾವು ಜೀವಂತ ಸಮಾಧಿ ಎಂದು ಸ್ಪಷ್ಟವಾಗಿ ಕಣ್ಮುಚ್ಚಿದ.
ಇದು ಕರ್ಣ ಇಂದುಮತಿ ಇಬ್ಬರ ಸ್ಥಿತಿಯಾಗಿರಲಿಲ್ಲ. ಹಾಡಿಯಲ್ಲಿ ಪ್ರತಿ ಮನೆಯ ಪ್ರತಿಯೊಬ್ಬರ ಸ್ಥಿತಿಯಾಗಿತ್ತು. ಸ್ವತಂತ್ರ ಹಾಡಿಯಲ್ಲಿ ನೆಮ್ಮದಿಯ ಅಲೆ ಬೀಸಿದಾಗಲೇ ಕಾಡ್ಗಿಚ್ಚಿನಂಥ ಬೆಂಕಿಯ ಕೆನ್ನಾಲಿಗೆ ಇಡೀ ಹಾಡಿಯನ್ನೇ ದಹಿಸಿತ್ತು. ನೋಡ ನೋಡುತ್ತಿದ್ದಂತೆ ಪ್ರತಿ ಮನೆಯಲ್ಲೂ ಮಲಗಿದ್ದಲ್ಲಿಯೇ ಸುಟ್ಟು ಕರಕಲಾದರು ಎಲ್ಲರೂ. ನಡೆದ ದುರ್ಘಟನೆಗೆ ಮೂಕವಾಗಿ ಸಿಡಿಲುಮಾರಿ ಸಾಕ್ಷಿಯಾಗಿದ್ಲು. ಮರುದಿನ ದಿನಪತ್ರಿಕೆಗಳಲ್ಲಿ ಕಾಡ್ಗಿಚ್ಚಿನ ಒಂದಿಡೀ ಹಾಡಿ ಬಲಿಯಾಗಿ ಯಾರೊಬ್ಬರೂ ಜೀವಂತವಾಗಿ ಉಳಿದಿಲ್ಲ ಎಂಬ ಸುದ್ದಿಯನ್ನು ಬಿತ್ತರಿಸಿದ್ರೆ ಪತ್ರಿಕೆ ಓದಿದ ಭಾಸ್ಕರ, ಭಾಗ್ಯವತಿ ಮತ್ತು ಸತ್ಯವತಿ ಹಾಡಿಗೆ ಓಡೋಡಿ ಬಂದರೆ ತಿರುಮಲೇಗೌಡರ ಮನೆ ಕೂಡ ಸುಟ್ಟು ಕರಕಲಾಗಿತ್ತು. ಅಗ್ನಿಶಾಮಕ ದಳದವರು ಇನ್ನು ಹಾಡಿಯ ಪ್ರತಿ ಮನೆಗಳಲ್ಲೂ ಶವಗಳನ್ನು ಹೊರತೆಗೆಯುತ್ತಿದ್ರು. ಎಲ್ಲ ಸುಟ್ಟು ಕರಕಲಾಗಿ ಊದಿಕೊಂಡಿದ್ವು. ಯಾರ್ಯಾರ ಮನೆಗಳು ಎಂದು ಹೇಳಲೂ ಕೂಡ ಯಾರೊಬ್ಬರೂ ಉಳಿದಿರಲಿಲ್ಲ. ಕಲ್ಯಾಣಿಯ ಮನೆ ಬಳಿ ಬಂದಾಗ ಆಗ ಮಾತ್ರ ಭಾಗ್ಯವತಿಗೆ ದುಃಖ ಉಮ್ಮಳಿಸಿ ಬಂದಿತ್ತು. ಜೊತೆಯಾಗಿ ಬಾಳಬೇಕೆಂದು ಕನಸು ಕೊಂಡು ಕಂಡು ಎಲ್ಲರನ್ನೂ ಎದುರು ಹಾಕಿಕೊಂಡು ಹಾಡಿಯ ಸ್ವಾತಂತ್ರ್ಯಕ್ಕೆ ಶ್ರಮಿಸಿದ ಜೀವಗಳೆರಡೂ ಸಾವಿನಲ್ಲೂ ಹಿಂದೆ ಮುಂದೆ ಎನ್ನದೆ ಒಂದನ್ನೊಂದು ತಬ್ಬಿ ಜೊತೆಯಾಗಿ ಹೋಗಿದ್ವು. ಇಂದು ಭಾಗ್ಯವತಿ ಚಿಟ್ಟನೆ ಚೀರಿದ್ರು. ಏನಂದ್ರೆ ನಮ್ಮ ಇಂದೂರಿ ನೋಡಿ, ಕರ್ಣನ್ನ ಸಾವಲ್ಲೂ ಕೈ ಬಿಡದೆ ಜೊತೆಲೇ ಕರ್ಕೊಂಡು ಹೋಗಿದ್ದಾಳೆ. ಅವಳಿಗೆ ಹೇಳ್ರಿ, ಅವಳು ಹೋರಾಡಿದ ಹಾಡಿಲಿ ಎಲ್ಲ ಅವಳ ಹಿಂದೆನೆ ಹೋಗಿದ್ದಾರೆ ಅಂತ ಹೇಳೋಕ್ ಹೇಳಿ. ಅವಳಿಗೆ ಇದನ್ನೆಲ್ಲ ಸರಿ ಮಾಡೋದು ಯಾರು? ಬಾಯಿಗೆ ಬಂದಂತೆ ಬಡಬಡಿಸುತ್ತಾ ರೋಧಿಸುತ್ತಿದ್ರೆ ಅವರ ಆಕ್ರಂದನ ಮುಗಿಲಿಗೂ ಕೇಳಿಸ್ತಾ ಇತ್ತು. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಯಿತು. ಈ ಸಂಚಿಕೆ ನಿಮ್ಮೆಲ್ಲರಿಗೂ ಇಷ್ಟವಾಗಿದೆ ಅಂತ ಭಾವಿಸ್ತೇನೆ. ದಯವಿಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಸೆಕ್ಷನಲ್ಲಿ ಹಂಚ್ಕೊಳ್ಳೋದನ್ನು ಮರಿಬೇಡಿ. ಧನ್ಯವಾದಗಳು.